ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆಕಾಶ್ ಎಲ್ಲ ಸತ್ಯವನ ಸಹನ ಮುಂದೆ ಒಪ್ಕೊಂಡ್ಬಿಡ್ತಾನ. ಇಷ್ಟು ದಿನ ಬಚ್ಚಿಟ್ಟ ಅವನ ಮದುವೆ ಗುಟ್ಟು ರಟ್ಟಾಗತ್ತಾ, ಏನಾಗತ್ತಾ? ಫೈನಲಿ ಇಲ್ಲಿ ಆಕಾಶ್ಗೆ ಪುಷ್ಪ ಮೇಲೆ ಲವ್ ಆಗ್ತದ್ಯಾ, ಸಾಫ್ಟ್ ಕಾರ್ನರ್ ಉಂಟಾಗ್ತದ್ಯಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ನ ಅಜ್ಜಮ್ಮನ ಒಂದು ಸ್ಥಿತಿಗೆ ಕಾರಣ ಪುಷ್ಪ ಅಲ್ಲ ಅನ್ನೋ ಸತ್ಯ ಗೊತ್ತಾಗುತ್ತೆ. ಜೊತೆಗೆ ಇವತ್ತು ಅಜ್ಜಮ್ಮ ತಮ್ಮ ಜೊತೆ ಬದುಕಿದ್ದಾರೆ ಅಂದರೆ ಅದಕ್ಕೆ ಕಾರಣ ಪುಷ್ಪ ಅನ್ನೋ ಸತ್ಯ ಗೊತ್ತಾಗುತ್ತೆ. ಇದರಿಂದಾಗಿ ಪುಷ್ಪಕ್ಕೆ thanks ಹೇಳ್ತಾನೆ, ಜೊತೆಗೆ ಸಾರಿ ಕೇಳ್ತಾನೆ. ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನಿಮ್ಮಿಂದಾಗಿ ಅಮ್ಮಗೆ ಆ ರೀತಿ ಅಜ್ಜಿಗೆ ಆಯಿತು ಅಂತ ಅಂದ್ಕೊಂಡೆ, ಆದರೆ ಇವತ್ತು ಅಜ್ಜಿ ಜೀವಂತವಾಗಿದ್ದಾರೆ, ನಮಗೆ ಉಳ್ಕೊಂಡಿದ್ದಾರೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ. ಜೊತೆಗೆ ಮನೇಲಿ ಮಕ್ಕಳನ್ನು ಅತ್ತದನ್ನು ಎಲ್ಲರನ್ನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ, ನಿಮ್ಮ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಆಗ್ತದೆ, ಖುಷಿ ಆಗ್ತದೆ, ತುಂಬಾ thanks ಅಂತ ಹೇಳ್ತಾನೆ. ನಂತರ ಒಡವೆಗಳನ್ನ ಮುಂದೆ ಕೈಗಿಟ್ಟಾಗ ಈ ಕಡೆ ಹೆದರ್ಕೋತಿದ್ದಾಳೆ ಪುಷ್ಪ, ಸತ್ಯ ಎಲ್ಲ ಗೊತ್ತಾಗೋಯ್ತಲ್ಲ ಅಂತ. ಈ ಕಡೆ ಅವಳು ಅದಕ್ಕೆ ಕೊಟ್ಟಿದ್ದ ಒಡವೆಗಳು ಈ ಕಡೆ ಆಕಾಶ್ ಕೈಲಿದೆ. ಆಕಾಶ್ ಅದನ್ನು ಕೇಳಿ ಇದನ್ನು ಯಾಕೆ ನಿಮ್ಗೆ ಅದಕ್ಕೆ ಕೊಟ್ಟಿದ್ರಿ ಅಂತ ಕೇಳ್ತಿದ್ದಾಗೆ, ಅದು ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಈ ರೀತಿ ಮಾಡೋದು ತಪ್ಪು ಅಂತ ಗೊತ್ತು, ಆದರೆ ಅದಕ್ಕೆ ಕೇಳಿದಾಗ ನನಗೆ ಹೇಳೋಕೆ ಬೇಡ ಅಂತ ಹೇಳೋಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಅಣ್ಣಂಗೆ ರೋಗ ಬಂದಿದೆಯಂತೆ, ಯಾಕೆ ಈ ರೀತಿ ಆಯಿತು ಅಂತ ಗೊತ್ತಿಲ್ಲ. ಅಣ್ಣನ ನಾನು ಕೂಡ ಕೇಳೋಕೆ ಹೋಗಲಿಲ್ಲ, ಅಣ್ಣ ನೊಂದ್ಕೋತಾನೆ ನನಗೆ ಗೊತ್ತಾಯಿತು ಅಂತ. ಜೊತೆಗೆ ಅಣ್ಣ ಕೂಡ ನನಗೆ ಒಂದು ವಿಷಯ ಕೂಡ ಹೇಳಿಲ್ಲ, ಅಣ್ಣನಿಗೆ ತುಂಬಾ ಖರ್ಚಾಗತ್ತಂತೆ, ಆದರೆ ದುಡ್ಡು ಕೊಡಬೇಕು, ಆದರೆ ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೋಸ್ಕರ ಅದಕ್ಕೆ ಒಡವೆ ಕೇಳಿದ್ರು, ಇಲ್ಲ ಅನ್ನೋಕೆ ಮನಸ್ಸಾಗಲಿಲ್ಲ, ಅದಕ್ಕೋಸ್ಕರ ಕೊಟ್ಬಿಟ್ಟೆ. ಸ್ವಾಭಿಮಾನಿ ಆಗಿರಬೇಕು ಅಂತಾರೆ, ಆದರೆ ಅಣ್ಣನ ಮುಂದೆ ನನಗೆ ಸ್ವಾಭಿಮಾನ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಿದ್ದಾಳೆ ಈ ಕಡೆ ಪುಷ್ಪ. ಇದನ್ನೆಲ್ಲ ಕೇಳಿಸ್ಕೊಂಡು ನೋಡಿ, ಈ ಒಡವೆಗಳನ್ನ ನಿಮ್ಮ ಅದಕ್ಕೇನೆ ಬ್ಯಾಂಕ್ಗೆ ಯಾವುದೇ ರೀತಿ ಇದು ತುಂಬ ಕಷ್ಟ ಆಗುತ್ತೆ ದುಡ್ಡು ತಗೊಳ್ಳೋದು ಅಂತ ಹೇಳಿ ನನಗೆ ಕೊಟ್ಟು ಹೋದರು ಅಂತ ಹೇಳ್ತಾರೆ. ಈ ಒಡವೆಗಳನ್ನ ತಗೊಳ್ಳಿ, ನೀವೇನು ಕೂಡ ಯೋಚನೆ ಮಾಡಬೇಡಿ, ನಿಮ್ಮ ಅಣ್ಣನಿಗೆ ಎಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಡಿಸೋದು ನನ್ನ ಜವಾಬ್ದಾರಿ ಅಂದಾಗ, ಅಯ್ಯೋ ನಾನು ನಿಮ್ಮ ಹತ್ರ ಸಹಾಯ ದುಡ್ಡನ್ನು ಕೇಳಲಿಲ್ಲ, ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾಳೆ ಪುಷ್ಪ. ಆ ರೀತಿ ಏನಿಲ್ಲ, ನಾನೇ ಅವ್ರಿಗೆ ಏನು ಖರ್ಚಾಗುತ್ತೋ ಅದನ್ನು ಮಾಡ್ತೀನಿ, ಬ್ಯಾಂಕಿಂದ ದುಡ್ಡನ್ನು ಹೊಂದಿಸೋದು ಇದ್ರ ಮುಖಾಂತರ ತುಂಬ ಕಷ್ಟ ಆಗುತ್ತೆ, ನೀವೇನು ಕೂಡ ಯೋಚನೆ ಮಾಡಬೇಡಿ, ಇದನ್ನೆಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಸೇಫಾಗಿ ಇಟ್ಕೊಳ್ಳಿ ಅಂತ ಕೊಟ್ಟು ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ತುಂಬ ಖುಷಿಯಿಂದ ಆಕಾಶ ಹೊರಡ್ತಾನೆ. ಈ ಕಡೆ ಬಾಯ್ ಅಂತ ಹೇಳಿ ಖುಷಿಯಿಂದ ಹೋಗ್ತಿರೋದನ್ನ ನೋಡಿ ಈ ಕಡೆ ಪುಷ್ಪಗೂ ತುಂಬ ಖುಷಿ ಆಗ್ತದೆ. ಆ ಕಡೆ ಪಾಪ ಗೊತ್ತೇ ಇಲ್ಲ ಅದಕ್ಕೆಗೆ ಏನಾಗಿದೆ ಇಲ್ಲಿ ಅಂತ. ಫೈನಲಿ ಒಡವೆ ಇದೆ ಅಂತ ಹೇಳಿ ತನ್ನ ಗಂಡನ ತರಾತುರಿಯಲ್ಲಿ ಹೊರಗಡೆ ಕಳಿಸಿ, ಸೀಟು ಬರ್ತದಾಗೆ ತಗೋಪ ನಿನ್ನ ದುಡ್ಡನ್ನ ಇದ್ರಲ್ಲಿ ಒಂದು ಮಾಡ್ಕೊ ಅಂತ ಹೇಳಿ ಒಡವೆನ ಮುಂದಿಟ್ರೆ ಈ ಕಡೆ ಸೀಟು ಶಾಕ್ ಹಾಕೋದ್ರ ಜೊತೆಗೆ ಈ ಕಡೆ ಅವ್ರ ಫ್ರೆಂಡ್ ಕೂಡ ಶಾಕ್ ಆಗ್ತಿದ್ದಾರೆ, ಗಿರಿಜಾ ಫ್ರೆಂಡ್. Because ಯಾಕೆ ಅಂತ ನೋಡಿದ್ರೆ ಅಲ್ಲಿರೋದು ಆಟ ಸಾಮಾನು, ಕಲ್ಲು, ಯಾವುದೇ ರೀತಿಯ ಒಡವೆಗಳು ಕೂಡ ಇಲ್ಲ. ನೋಡು, ಒಂದು ಒಡವೆ ಕೊಡು, ಇಲ್ಲ ದುಡ್ಡು ಕೊಡು, ಇಲ್ಲ ಅಂದರೆ ಪೊಲೀಸ್ ಅವ್ರು ಬರ್ತಾರೆ, ಇನ್ನು 2 ದಿನ ಟೈಮ್ ಕೊಡ್ತೀನಿ ಅಂತ ಸೇಟು ಹೋಗೇ ಬಿಡ್ತಾರೆ. ಹಾಗಿದ್ರೆ ಎಲ್ಲೋಯ್ತು ಒಡವೆಗಳು ಅಂತ ಗಿರಿಜಾ ಪೀಚಾಡ್ತಿದ್ರೆ, ನೀನು ನಿಜವಾಗ್ಲೂ ತೊಗೊಂಡು ಬಂದ್ಯಾ ಅಂದಾಗ ಹೌದು, ಪುಷ್ಪನೇ ನಾನು ಕೈ ಕೊಟ್ಲು, ಅಲ್ಲಿಂದ ಬಂದಾಗ ಒಡವೆಗಳೇ ಇತ್ತು, ನಾನು ಇಲ್ಲೂ ಕೂಡ ಬಂದು ನೋಡ್ಕೊಳಕ್ಕಾಗಲಿಲ್ಲ, ಅವರಿದ್ರು. ಆದರೆ ಇವಾಗ ನೋಡಿದ್ರೆ ಆಟ ಸಾಮಾನು ಇದೆಯಲ್ಲಪ್ಪ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತಿದ್ರೆ ಏನು ಮಾಡೋದು?
ಮುಗೀತು ಕತೆ ಅಂತ ಹೇಳ್ತಿದ್ದಾರೆ ಗಿರಿಜಾ. ಅಯ್ಯೋ, ಆ ಸೇಟು ನನ್ನನ್ನು ಹಿಡ್ದಾಕ್ಬಿಡ್ತಾನೆ, ಇಲ್ಲ ಗಂಡ ನನ್ನನ್ನು ತಿಥಿ ಮಾಡಿಬಿಡ್ತಾನೆ, ಏನಪ್ಪ ಮಾಡಲಿ ಅನ್ಕೋತಿದ್ದಾಗೆ ಕಾಲ್ ಮಾಡಿ ಪುಷ್ಪನ ಕೇಳುವ ಅಂತದಾಗೆ ಕಾಲ್ ಮಾಡಿ ಪುಷ್ಪನ ಕೇಳ್ತಾರೆ. ನೀವೇ ಕೊಟ್ರಂತಲ್ಲ ಅದಕ್ಕೆ ಅವ್ರಿಗೆ, ಆಕಾಶ್ ಅವ್ರಿಗೆ, ನಿಮಗೆ ಈ ಒಂದು ಬ್ಯಾಂಕಿಂದ ದುಡ್ಡು ತರೋದು ಇದರಿಂದ ಕಷ್ಟ ಆಗುತ್ತೆ ಅಂತ. ಈಗ ನೀವೇನು ಯೋಚನೆ ಮಾಡಬೇಡಿ, ಅದಕ್ಕೆ ಒಡವೆ ಏನೂ ಬೇಕಾಗಿಲ್ಲ, ಆಕಾಶ್ ಅವರೇ ಅಣ್ಣನ ಎಲ್ಲ ಖರ್ಚನ್ನ ಕೂಡ ನೋಡ್ಕೋತೀನಿ ಅಂತ ಹೇಳಿದ್ರು ಅಂತ ಹೇಳ್ತಿದ್ದಾಗ ಹೌದಾ ಒಳ್ಳೇದೇ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಎಲ್ಲ ಕೂಡ ಉಲ್ಟಾ ಹೊಡಿತು. ಆ ಆಕಾಶ್ ಎಲ್ಲ ಒಡವೆ ಕೂಡ ಎತ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ಮುಗೀತು ನನ್ನ ಕತೆ, ಖಂಡಿತ ನನ್ನ ಗಂಡ ನನ್ನ ತಿಥಿ ಮಾಡಿಬಿಡ್ತಾನೆ ಅಂತ ಹೆದರ್ಕೊಂಡು ಪೆಚ್ಚಾಡ್ತಿದ್ದಾರೆ ಈ ಕಡೆ ಗಿರಿಜಾ. ಆ ಕಡೆ ಪುಷ್ಪನಂತ ಅಜ್ಜಮ್ಮಂಗೆ ಹೋಗಿ ಊಟ ಮಾಡ್ಸೋಕೆ ಹೋದಾಗ ನಮಗೇನು ಬೇಡ, ಮೊದಲು ನೀನು ತಿನ್ನು ಅಂದಾಗ ನಾನು ತಿಂದಿದ್ದೇನೆ ಅಜ್ಜಿ, ನೀವು ಮೊದಲು ಊಟ ಮಾಡಬೇಕು, ಜ್ಯೂಸ್ ಸಾಕಾಗತ್ತಾ ಅಂತ ಹೇಳಿ ಊಟ ಮಾಡಿಸ್ತಾಳೆ. ನಂತರ ನೀನು ಊಟ ಮಾಡಮ್ಮ, ನಮ್ಗೆ ಗೊತ್ತಿಲ್ವಾ, ನಮಗೆಲ್ಲ ಮಾಡಿಕೊಂಡು ನೀನು ಯಾವ ಟೈಮಲ್ಲಿ ಊಟ ಮಾಡಿದೆ ಅಂತ ಹೇಳಿ ಮನೆಯವರೆಲ್ಲ ಪ್ರೀತಿಯಿಂದ ತುತ್ತನ್ನ ಕೊಟ್ಟು ತಿನ್ನಿಸ್ತಾ ಇದ್ರೆ ಈ ಕಡೆ ಆಕಾಶ್ ಅಂತೂ ಕಾಲೇಜ್ಗೆ ತುಂಬ ಖುಷಿಯಿಂದ ಬರ್ತಿದ್ದಾನೆ. ಆಲ್ರೆಡಿ ಇಲ್ಲಿ ಸಹನ ಆಕಾಶ್ನ ಮಿಸ್ ಮಾಡ್ಕೋತಿದ್ದಾಳೆ. ಏನಪ್ಪ ಆಕಾಶ್ ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಹೇಳಿ ಆಕಾಶ್ನೇ ಹುಡುಕ್ತಿರ್ತಾಳೆ. ಯಾವಾಗ ಆಕಾಶ್ ಬಂದು ಅವಳಿಗೆ ತುಂಬಾ ಖುಷಿ ಆಗತ್ತೆ. ನಂತರ ಏನೆಷ್ಟು ಖುಷಿಯಾಗಿದ್ದಾರ ಅಂದಾಗ ತುಂಬಾ ಖುಷಿಯಾಗಿದೆ, ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ನಾನು ಹೇಳಿದೆ ಅಲ್ವಾ, ನನ್ನ ಫ್ರೆಂಡ್ ಲೈಫಲ್ಲಿ ಒಂದು ರೀತಿ ಪ್ರಾಬ್ಲಮ್ ಆಗಿದೆ, ಅವನ ಹೆಂಡತಿ ಮೇಲೆ ಅವನಿಗೆ ಡೌಟ್ ಇದೆ, ತುಂಬ ತಪ್ಪು ಮಾಡಿ ಮೋಸ ಮಾಡಿದ್ದಾರೆ ಅಂತ. ಆದರೆ ಈಗ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಕ್ಕಿದೆ. Because ಅವನ ಫ್ರೆಂಡ್ಗೆ ಮೋಸ ಮಾಡಿದ್ದು ಆ ಹುಡುಗಿ ಅದಕ್ಕೇನೆ ಹೊರತು ಆ ಹುಡುಗಿ ಅಲ್ಲ. ಆ ಹುಡುಗಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಅವ್ರ ಅತ್ತಿಗೆಗೆ ತುಂಬಾ ದುಡ್ಡನ್ನು ಹುಚ್ಚು, ಅದಕ್ಕೋಸ್ಕರ ಇದು ಎಲ್ಲವನ್ನ ಕೂಡ ಮಾಡಿದ್ದು. ಈಗ ನನ್ನ ಫ್ರೆಂಡ್ಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ ಅವನ ಹೆಂಡತಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ, ಅವನ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಯಿತು ಅಂತ ಹೇಳಿ ಖುಷಿ ಪಡ್ತಿದ್ದಾನೆ. ಜೊತೆಗೆ ಅಲ್ಲಿ ಏನಾಯಿತು, ಅವ್ರ ಅಜ್ಜಮ್ಮಂಗೆ ಏನಾಗಿತ್ತು, ಅದಕ್ಕೆ ಆ ಹುಡುಗಿ ಎಷ್ಟೆಲ್ಲ ನೋಡ್ಕೊಂಡ್ಲು, ಏನೇನಾಯಿತು ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾನೆ. ಇದನ್ನ ನೋಡಿ ಅವಳಿಗೆ ಡೌಟ್ ಬರುತ್ತೆ, ಏನದು ಇದೆಲ್ಲ ನಿಮ್ಮದೇ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅನ್ನೋ ರೀತಿ ಬಿಹೇವ್ ಮಾಡ್ತಿದ್ರಲ್ಲ, ಅಷ್ಟು ಖುಷಿ ಕಾಣ್ತದೆ. ಅವತ್ತು ನೀವು ಸ್ಟೋರಿ ಹೇಳಬೇಕಿದ್ರೆ ಅದು ನಿಮ್ಮದೇ ಸ್ಟೋರಿ ಅನಿಸ್ತಾ ಇತ್ತು, ಈಗಲೂ ಕೂಡ ಇದು ನಿಮಗೆ ಯಾವುದ್ಯಾವುದೋ ಕ್ವೆಶನ್ಸ್ ಕ್ಲಿಯರ್ ಆಗಿರೋತೀರ ಅನ್ನಿಸ್ತದ. ನಿಜ ಹೇಳಿ ಆಕಾಶ್ ಅವರೇ, ಇದು ನಿಮ್ಮದೇ ಸ್ಟೋರಿನ ಅಂತದಾಗ ಈ ಕಡೆ ಆಕಾಶ್ಗೆ ಪುಷ್ಪಗೆ ತಾಳಿ ಕಟ್ಟಿದ್ದು, ಮದುವೆ ಘಟನೆಗಳು ಎಲ್ಲವೂ ಕೂಡ ನೆನಪಾಗ್ತದೆ. ಹಾಗಿದ್ರೆ ಸತ್ಯ ಹೇಳೇ ಬಿಡ್ತಾನ ಅನ್ನೋದನ್ನ ನೋಡಬೇಕಾಗಿದೆ. ನೋಡಬೇಕು ಅಂದರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕಾಗತ್ತೆ. ಜೊತೆಗೆ ಈ ಕಡೆ ಸತ್ಯನ ಹೇಳ್ದೆ ತಪ್ಪಿಸ್ಕೋತಾನೆ ಆಕಾಶ್. ಆದರೆ ಈಗ ಆಕಾಶ್ ಮನಸ್ಸು ಜಾಸ್ತಿ ಪುಷ್ಪ ಕಡೆ ವಾಲ್ತದ. ಸಹನ ಕಣ್ಮುಂದೆ ಇದ್ರೂ ಕೂಡ ಪುಷ್ಪನೇ ನೆನಪಾಗ್ತದಾಳೆ. ಫೈನಲಿ ಮನೆಗೆ ಆಕಾಶ್ ಬರ್ತದಾಗೆ ಈ ಕಡೆ ಪುಷ್ಪ ಕ್ಯಾರಿಯರ್ನೆಲ್ಲ ಇಸ್ಕೋತಾಳೆ. ನಂತರ ಈ ಕಡೆ ಮನೆಯವ್ರ ಜೊತೆ ಮಾತಾಡ್ತಿದ್ದಾರೆ. ಜೊತೆಗೆ ನೀವು ಊಟ ಮಾಡಿದ್ರ ಅಂತ ತುಂಬ ಕೇರ್ ಮಾಡ್ತಿದ್ದಾನೆ ಆಕಾಶ್ ಪುಷ್ಪ ಜೊತೆ. ಹೋ ಏನಪ್ಪ ಊಟ ಮಾಡಿದ್ರ, ತಿಂಡಿ ಮಾಡಿದ್ರ, ನಿದ್ರೆ ಮಾಡಿದ್ರ ಅಂತ ಕೇರ್ ಮಾಡ್ತಿದ್ರ ಅಂದರೆ ರಾತ್ರಿ ಪೂರ ನಿದ್ರೆ ಮಾಡಿರಲಿಲ್ಲ ಅಲ್ವಾ, ಮತ್ತೆ ಬೆಳ್ಳಂಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ರಲ್ವ ಹೆಜ್ಜೆ ನಮಸ್ಕಾರ ಮಾಡೋದಕ್ಕೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಂದಾಗ, ಹೌದೌದು, ನಾವೆಲ್ಲ ನಿನ್ನ ಹೆಂಡ್ತಿನ ರಾತ್ರಿ ಪೂರ ಗೋಳುಯ್ಕೊಂಡಿದ್ವಿ, ನಾವು ಊಟನೇ ಮಾಡಿಬಿಟ್ಟಿದ್ವಿ, ಜೊತೆಗೆ ರಾತ್ರಿ ಪೂರ ನಾವು ನಿದ್ರೆನೇ ಕಟ್ಟಿಲ್ಲ, ಎಲ್ಲ ನಿನ್ನ ಹೆಂಡ್ತಿನೇ ಅಂತ ರೇಗಿಸ್ತಿದ್ದಾರೆ. ಸರಿ ಸರಿ ಆಯಿತು, ರೇಗಿಸೋದೆಲ್ಲ ಹೋಗಬೇಡಿ ಅಂತ ಹೇಳ್ತಾರೆ. ಜೊತೆಗೆ ಅತ್ತೆ ಕೂಡ ನನ್ನ ಮಗನ ಯಾರೂ ಕೂಡ ನನ್ನ ಅಳಿಯನ್ನ ರೇಗಿಸ್ಬೇಡಿಯಪ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಿದು ಆಕಾಶ್ ಅವರೇ, ಏನೂ ಕೂಡ ತಿಂದೇ ಇಲ್ವಲ್ಲ ನೀವು, ಎಲ್ಲ ಹಾಗೆ ಇದೆ ಅಂದಾಗ, ಅಷ್ಟು ಇಬ್ರಿಗಾಗುವಷ್ಟು ಕೊಟ್ಟರೆ ಏನು ಮಾಡಲಿ, ಬೆಳಗ್ಗೆ ಸ್ವಲ್ಪ ತಿಂದೆ, ಆಮೇಲೆ ಸ್ವಲ್ಪ ತಿಂದೆ, ಉಳ್ದಿದ್ದನ್ನು ತೊಗೊಂಡು ಬಂದಿದ್ದೀನಿ ಅಂತಾರೆ. ಪಾಪ ನಿನ್ನ ಹೆಂಡತಿಗೆ ತುಂಬ ಬೇಜಾರಾಗ್ತದೆ, ಈ ರೀತಿ ಎಲ್ಲ ಬೇಜಾರು ಮಾಡಬಾರ್ದು ಆಕಾಶ್, ನೀನು ನಿನ್ನ ಹೆಂಡತಿ ನಿನಗೋಸ್ಕರ ಊಟ ಮಾಡಿಕೊಟ್ಟಿದ್ಮೇಲೆ ತಿನ್ನಬೇಕು ತಾನೆ, ಈಗ ನೋಡು ನನ್ನ ಗಂಡ ಊಟ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ದಾಳೆ ಅಂತ ರೇಗಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಆಕಾಶ್ ಮಾವ ಬಂದಿದೆ, ಹೌದೌದು ಚೆನ್ನಾಗಿ ತಿಂದ್ಬಿಟ್ಟು ಮಲ್ಕೊಂಬಿಡ್ಬೇಕು ಅಂತ ನಿನ್ನ ಅರ್ಥ, ಚೆನ್ನಾಗಿ ಊದಿಸ್ಬಿಡು ನಿನ್ನ ಗಂಡನ ಅಂತ ಹೇಳ್ತಿದ್ದಾರೆ. ಹೊಟ್ಟೆ ತುಂಬಿದ್ರೂ ಕೂಡ ಓದಿನ ಹಸ್ವಿರೋರ್ಗೆ ಯಾವಾಗಲೂ ಕೂಡ ನಿದ್ರೆ ಬರುವುದಿಲ್ಲ ಅಂತ ಪುಷ್ಪ ಹೇಳ್ತಾಳೆ. ಜೊತೆಗೆ ಆಕಾಶ್ ಕೂಡ ಇದನ್ನು ಒಪ್ಕೋತಾನೆ. ಏನು ನಿನ್ನ ಹೆಂಡತಿ ಮಾತನ್ನ ಒಪ್ಕೋತಿದ್ಯಾ ಅಂತ ಸೋದ್ರ ಮಾವ ಹೇಳಿದಕ್ಕೆ, ಹೌದು ಪುಷ್ಪ ಅವ್ರು ಏನೇ ಹೇಳಿದ್ರು ಕೂಡ ಪ್ರತಿಯೊಂದರಲ್ಲೂ ಅರ್ಥ ಇರತ್ತೆ, ನಾನು ಅವ್ರ ಮಾತನ್ನ ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಹೋ ಹೆಂಡ್ತಿ ನೀನು ಇಷ್ಟು ಚಂದ ಹೊಗಳುತ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಾದರೂ ಮಾಡ್ಕೊಂಡು ಬರಲ್ಲ ಆಕಾಶ್ ಅವರೇ ಅಂದಾಗ, ಹಾಂ ಒಂದು ಲೋಟ ಕಾಫಿ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ನಾನು ಮಾಡ್ಕೊಂಡು ಬರಲ್ಲ ಆಕಾಶ್ ಅಂತ ಅಕ್ಕ ಕೇಳ್ತಿದ್ರೆ, ಏನೂ ಬೇಡ, ಪುಷ್ಪ ಅವ್ರು ತುಂಬ ಚೆನ್ನಾಗಿ ಕಾಫಿ ಮಾಡ್ತಾರೆ, ನೀವು ತುಂಬ ಚೆನ್ನಾಗಿ ಕಾಫಿ ಮಾಡ್ತೀರ ಪುಷ್ಪ ಅವರೇ, ನೀವೇ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಆಲ್ರೆಡಿ ಕಾಫಿ ಮಾಡ್ಕೊಂಡು ಬಂದು ಆಕಾಶ್ಗೆ ಕೊಡಿಸ್ತಿದ್ದಾಳೆ ತನ್ನ ಕೈಯಾರೆ ತಾನೇ ಪುಷ್ಪ. ಈ ಕಡೆ ಕನ್ಸಿನ ಲೋಕದಲ್ಲೇ ತೇಲ್ತಿದ್ದಾಳೆ ಪುಷ್ಪ. ಹಲೋ ಪುಷ್ಪ ಅವರೇ, ಏನಾಯಿತು ಅಂತ ಹೇಳಿ ಚುಟ್ಕಿ ಹೊಡೆದು ಎಚ್ಚರ ಮಾಡ್ತಾರೆ ಆಕಾಶ್. ತಕ್ಷಣ ನಾಚ್ಕೊಂಡು ಅಲ್ಲಿಂದ ಓಡೇ ಬಿಡ್ತಾಳೆ. ಫೈನಲಿ ಆಕಾಶ್ಗೆ ಲೈಟಾಗಿ ಲವ್ ಅಲ್ಲ, ಮನ್ಸಾರೆ ಲವ್ ಆಗ್ತದೆ ಈ ಕಡೆ ಪುಷ್ಪ ಮೇಲೆ. ಆಕಾಶ್ ಪುಷ್ಪ ಇಬ್ಬರು ಕೂಡ ಒಂದು ಗುಡ್ ಕಪಲ್ಸ್ ಅನ್ನೋದು ಸಾಬೀತಾಗ್ತದೆ. ಇಷ್ಟು ದಿನ ಸಹನ ಅಂತ ವಾಲಿ ಕೂತದಂಥ ಆಕಾಶ್ಗೆ ಪ್ರೀತಿ ಅಂದ್ರೆ ಏನು ಅನ್ನೋದು ಅರ್ಥ ಆಗ್ತದೆ. ಜೊತೆಗೆ ವ್ಯಕ್ತಿತ್ವ ಮುಖ್ಯ, ರೂಪಕ್ಕಿಂತ ಒಂದು ಒಳ್ಳೆ ಮನ್ಸು ಮುಖ್ಯ ಅನ್ನೋದು ಅರ್ಥ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿ ಕತೆಗೆ ಒಂದು ಒಳ್ಳೆ ಎಂಡಿಂಗ್ ಸಿಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕೋಸ್ಕರ.